ಹೋಳಿ ಹುಣ್ಣಿಮೆ ಬಂತ ಚಿನ್ನ, ಎಲ್ಲೋಗಿ ಕುಂತಿದಿ ನೀನ? ಹಚ್ಚವ ಇವತ್ತ ಬಣ್ಣ ಕುಂತಿದಿ ನೀನ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸೋಮು ಕ್ರಿಯೇಷನ್ ಯೂಟ್ಯೂಬ್ ಚಾನಲ್. ಸ್ಕ್ರೀನ್ ಮೇಲೆ ಈಗ ತಾನೇ ಒಂದು ವೀಡಿಯೋ ನೋಡ್ಕೊಂಬಂದ್ರಲ್ಲ, ಆ ಥರ ವೀಡಿಯೋ ನಿಮ್ಮ ಒಂದು ಫೋನಲ್ಲಿ ಹೇಗೆ ಎಡಿಟಿಂಗ್ ಮಾಡ್ಕೊಳ್ಳೋದಂತ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಗಂಟೆನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಗಂಟೆನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಯಾವುದೇ ಒಂದು ವೀಡಿಯೋ ಹಾಕಿದರೆ ನಿಮಗೆ ಮೆಸೇಜ್ ಬರುತ್ತೆ, ಹಾಗಾದ್ರೆ ನೀವೇ ಫಸ್ಟ್ ನೋಡ್ಬೋದು. ಹಾಗೆ ಇದಕ್ಕೆ ಯೂಸ್ ಮಾಡಿದ ಎರಡು ಪ್ರಿಸೆಟ್ ಲಿಂಕ್ ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ. XML shake effect book mark ಅಂತ XML ಹಾಕಿರ್ತೀನಿ, ಅಲ್ಲಿದ್ದ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಅಲರ್ಟ್ ಮೋಷನ್ಗೆ ಇಂಪೋರ್ಟ್ ಮಾಡ್ಕೊಳ್ಳಿ. ಹಾಗೆ ಈ ಥರ ಎಡಿಟಿಂಗ್ ಮಾಡ್ಬೇಕಂದ್ರೆ ನಿಮ್ಮ ಹತ್ರ ಅಲರ್ಟ್ ಮೋಷನ್ ಎಂಬ ಆ್ಯಪ್ ಬೇಕಾಗುತ್ತೆ. ಈ ಒಂದು ಆ್ಯಪು ನಿಮ್ಮ ಹತ್ರ ಇಲ್ಲದೆ ಹೋದರೆ ನಾನು ಟೆಲಿಗ್ರಾಮ್ ಗ್ರೂಪಿಗೆ ಇಲ್ಲ ವಾಟ್ಸಪ್ ಗ್ರೂಪ್ಗೆ ಈ ಒಂದು ಆ್ಯಪ್ ಲಿಂಕ್ ಹಾಕ್ತಿರ್ತೀನಿ, ಅಲ್ಲಿದ್ದ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ರೆ ಈ ಥರ ಕಾಣುತ್ತೆ. ಇಲ್ಲಿ ಪ್ಲಸ್ ಐಕನ್ ಬಗಲ ಪ್ರಾಜೆಕ್ಟ್ ಅಂತ ಇದೆ ನೋಡಿ, ಇದರಲ್ಲಿ ಬನ್ನಿ. ಇದರಲ್ಲಿ ಬಂದರೆ ನಾ ಕೊಟ್ಟು ಎರಡು ಇಂಪೋರ್ಟ್ ಮಾಡ್ಕೊಂಡ್ರೆ ಈ ಥರ ಬಂದಿರ್ತವೆ. ಬುಕ್ ಮಾರ್ಕ್ ಶೇಕ್ ಎಫೆಕ್ಟ್ ಅಂತ ಇದು ಬುಕ್ ಮಾರ್ಕ್ ಅಂತಿದೆ ನೋಡಿ, ಮೇಲ್ಗಡೆ ಬುಕ್ ಮಾರ್ಕ್ ಸೋಮು ಕ್ರಿಯೇಷನ್ ಅಂತ ಇದನ್ನು ಓಪನ್ ಮಾಡ್ಕೊಳ್ಳಿ. ಇದನ್ನು ಓಪನ್ ಮಾಡ್ಕೊಂಡ್ರೆ ಈ ಥರ ಬೀಟ್ ಮಾರ್ಕ್ ಹಾಕಿ ಕೊಟ್ಟಿರ್ತೀನಿ ನಾನು, ಈ ಥರ ಹಾಕಿ ಕೊಟ್ಟಿರ್ತೀನಿ. ಈ ಸಾಂಗ್ ಬಂದಿರಲ್ಲ, ಸ್ಟಾರ್ಟಿಂಗಲ್ಲಿ ನಾನು ಕ್ರಿಯೇಷನ್ ಲೋಗೋ ಇರುತ್ತೆ, ಅದನ್ನ ತೆಗೆದು ನಿಮ್ಮ ಒಂದು ಲೋಗೋನ ಇಟ್ಕೊಳ್ಳಿ. ಇಲ್ಲಿ ಈ ಸಾಂಗ್ ಬಂದಿರಲ್ಲ, ಈ ಒಂದು ಸಾಂಗನ್ನ ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ, ಈ ಒಂದು ಸಾಂಗನ್ನು ಕೂಡ ಹಾಕ್ಕೊಳ್ಳಿ. ಆಮೇಲೆ ಇಲ್ಲಿ ಇದನ್ನು ಯಾವ ಥರ ಎಡಿಟಿಂಗ್ ಮಾಡೋದಪ್ಪ ಅಂದರೆ ಈ ಥರ ಎಲ್ಲ ಬೀಟ್ ಮಾರ್ಕ್ ಹಾಕಿ ಕೊಟ್ಟಿರ್ತೀನಿ ನಾನು. ಇವಾಗ ಸ್ಟಾರ್ಟಿಂಗ್ ಬನ್ನಿ. ಸ್ಟಾರ್ಟಿಂಗ್ ಬಂದು ಇಲ್ಲಿ ಒಂದು ಶೇಪ್ ಇದೆ ನೋಡಿ, SD ಅಂತ. ಈ ಶೇಪ್ನ ಓಕೆ ಮಾಡಿ ಕಲರಲ್ಲಿ ಹೋಗಿ ಈ ಸ್ಟಾರ್ ಹಾಕ್ಕೊಂಡು ಕೊಟ್ಟರೆ ಫೋಟೋ ಬ್ಯಾಕ್ಗ್ರೌಂಡಿಗೆ ಈ ಒಂದು ಆಪ್ಷನ್ ಓಕೆ ಮಾಡಿದ್ರೆ ಒಂದು ಫೋಟೋ ಇಲ್ಲಿ ರೀಪ್ಲೇಸ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಯೂಸ್ ಮಾಡಿದ ಎಲ್ಲ ಫೋಟೋ ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ. ಈ ಒಂದು ಫೋಟೋನ ಹಾಕೊಂಡು ಮೇಲ್ಗಡೆ ಸ್ಟಾರ್ ಹಾಕೊಂಡು ಕೊಟ್ಟರೆ ಈ ಥರ ಫೋಟೋ ಬ್ಯಾಕ್ಗ್ರೌಂಡಿಗೆ ಆ್ಯಡ್ ಆಗ್ತವೆ. ಇದು ಆ್ಯಡ್ ಆಗುತ್ತೆ. ಇದು ಎಲ್ಲಿವರೆಗೆ ನಾನು ಸೆಟ್ ಮಾಡಿಕೊಟ್ಟಿರ್ತೀನಿ, ಇದನ್ನೇನು ಮುಟ್ಟಕ್ಕೆ ಹೋಗ್ಬೇಡಿ. ಈ ಥರ ಫೋಟೋ ಹಾಕ್ಕೊಂಡ್ರೆ ಅದಕ್ಕೆಲ್ಲ ಎಫೆಕ್ಟ್ ಆ್ಯಡ್ ಆಗಿರುತ್ತೆ. ಇವಾಗ ಬೀಟ್ ಮಾರ್ಕ್ ತಕ್ಕಂಗೆ ಯಾವ ಥರ ಆ್ಯಡ್ ಮಾಡ್ಬೇಕಂದ್ರೆ ಒಂದು ಸ್ಟೆಪ್ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ಶೇಕ್ ಎಫೆಕ್ಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಇಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಗ್ರೂಪ್ ಇದೆ ನೋಡಿ, ಈ ಗ್ರೂಪ್ನ ಓಕೆ ಮಾಡಿ ಡಬಲ್ ಟ್ಯಾಪ್ ಮೇಲೆ ಓಕೆ ಮಾಡಿ ಕಾಪಿ ಲೇಯರ್ ಅಂತ ಇರುತ್ತೆ, ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ಬುಕ್ ಮಾರ್ಕ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಇಲ್ಲಿ ಕರೆಕ್ಟಾಗಿ 5 ಸೆಕೆಂಡಿಗೆ ಬಂದು ಇಲ್ಲಿ ಅದೇ ಡಬಲ್ ಟ್ಯಾಪ್ ಮೇಲೆ ಓಕೆ ಮಾಡಿ ಪೇಸ್ಟ್ ಅಂತ ಕೊಡಿ. ಈ ಥರ ಪೇಸ್ಟ್ ಆಗುತ್ತೆ. ಇದರೊಳಗೆ ಫೋಟೋನ ಹಾಕಿಬೇಕು. ಈ ಗ್ರೂಪ್ನ ಎಲ್ಲಿವರೆಗೆ ಪೇಸ್ಟ್ ಮಾಡೋಕಪ್ಪ ಅಂದರೆ ಈ ಥರ ಪೇಸ್ಟ್ ಮಾಡ್ಕೊತ ಬನ್ನಿ. ಈ ಥರ ಬೀಟ್ ಮಾರ್ಕಿಗೆ ಕಡಿಮೆ ಇದ್ದರೆ ಇಲ್ಲಿ ಟೈಮಿಂಗಲ್ಲಿ ಹೋಗಿ ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಈ ಒಂದು ಗ್ರೂಪ್ನ ಕರೆಕ್ಟಾಗಿ 7 ಸೆಕೆಂಡು 14 ಪಾಯಿಂಟ್ವರೆಗೆ ಈ ಒಂದು ಗ್ರೂಪ್ನ ಆ್ಯಡ್ ಮಾಡ್ಕೊಳ್ಳಿ. ಈ ಗ್ರೂಪ್ ಒಳಗಡೆ ಫೋಟೋನ ಹಾಕಿಬೇಕು. ಯಾವ ಥರಪ್ಪ ಅಂದರೆ ಇಲ್ಲಿ ಈ ಗ್ರೂಪ್ನ ಓಕೆ ಮಾಡಿ ಎಡಿಟ್ ಗ್ರೂಪಲ್ಲಿ ಹೋಗಿ, ಎಡಿಟ್ ಗ್ರೂಪಲ್ಲಿ ಹೋದರೆ ಈ ಥರ 3 ಶೇಪ್ ಬರ್ತವೆ. ಈ ಮೂರು ಶೇಪಲ್ಲಿ ಒಂದೇ ಫೋಟೋನ ಹಾಕೊಳ್ಳಿ. ಈ ಶೇಪ್ನ ಓಕೆ ಮಾಡಿ ಕಲರಲ್ಲಿ ಹೋಗಿ ಸ್ಟಾರ್ ಹಾಕೊಂಡು ಕೊಟ್ಟರೆ ಈ ಒಂದು ಆಪ್ಷನ್ ಓಕೆ ಮಾಡಿ ಈ ಥರ ಫೋಟೋನ ಹಾಕ್ಕೊಂಡು ಮೇಲುಗಡೆ ಸ್ಟಾರ್ ಹಾಕೊಂಡು ಕೊಟ್ಟರೆ ಈ ಥರ ಫೋಟೋ ರಿಪ್ಲೇಸ್ ಆಗ್ತವೆ. ಈ 3 ಶೇಪಿಗೆ ಒಂದೇ ಫೋಟೋನ ರಿಪ್ಲೇಸ್ ಮಾಡ್ಕೋಬೇಕು. ಇದೇ ರೀತಿ ಶೇಪ್ನ ಓಕೆ ಮಾಡಿ ಕಲರಲ್ಲಿ ಹೋಗಿ ಸ್ಟಾರ್ ಹಾಕೊಂಡು ಕೊಟ್ಟರೆ ಈ ಒಂದು ಆಪ್ಷನ್ ಓಕೆ ಮಾಡಿ ಈ ಫೋಟೋನ ಓಕೆ ಮಾಡಿ ಮೇಲ್ಗಡೆ ಸ್ಟಾರ್ ಹಾಕೊಂಡು ಕೊಟ್ಟರೆ ಈ ಥರ ಫೋಟೋ ರಿಪ್ಲೇಸ್ ಆಗ್ತವೆ. ಇಲ್ಲಿ ನೋಡ್ತಿರ್ಬೋದು ಈ ಥರ ಕಾಣುತ್ತೆ, ಈ ಥರ ಆ್ಯಡ್ ಆಗುತ್ತೆ. ಫೋಟೋನ ಹಾಕ್ಕೊಂಡ್ರೆ ಈ ಥರ ಕಾಣುತ್ತೆ ನಿಮಗೆ. ಈ ಥರ ಫೋಟೋ ಹಾಕ್ಕೊಂಡ ತಕ್ಷಣ ಗ್ರೂಪ್ ಕಡಿಮೆ ಆದರೆ ಈ ಬೀಟ್ ಮಾರ್ಕಿಗೆ ಬಂದು ಈ ಒಂದು ಗ್ರೂಪ್ನ ಓಕೆ ಮಾಡಿ ಈ ಒಂದು ಆಪ್ಷನ್ ಓಕೆ ಮಾಡಿದ್ರೆ ಕರೆಕ್ಟಾಗಿ ಆ್ಯಡ್ ಆಗುತ್ತೆ. ಇದೇ ಥರ ನೀವು <coughs> ಗ್ರೂಪ್ ಎ ಸಿ ಹಾಕಿರ್ತಾರೆ, ಇದೇ ರೀತಿ ನೀವು ಗ್ರೂಪ್ನ ಪೇಸ್ಟ್ ಮಾಡ್ಕೊತ ಹೋಗ್ಬೇಕಾಗುತ್ತೆ. ಒಂದೇ ಫೋಟೋನ ರೀಪ್ಲೇಸ್ ಮಾಡಿಕೊಂಡು ಸ್ಟಾರ್ ಹಾಕೊಂಡು ಕೊಟ್ಟರೆ ಸಾಕು, ಫೋಟೋ ರೀಪ್ಲೇಸ್ ಆಗ್ತವೆ. ಇದೇ ರೀತಿ ನೀವು ಗ್ರೂಪ್ ಒಳಗಡೆ ಈ ಥರ ಫೋಟೋನ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಇದು ಕರೆಕ್ಟಾಗಿ 7 ಸೆಕೆಂಡ್ವರೆಗೆ ಇರ್ತದೆ. 7 ಸೆಕೆಂಡು 14 ಪಾಯಿಂಟ್ಲಿದ್ದ ಈ ಕಡೆ ಬೇರೆದು ಹಾಕ್ಕೋಬೇಕು. ಈಗ ಕರೆಕ್ಟಾಗಿ 7 ಸೆಕೆಂಡ್ 15 ಪಾಯಿಂಟಿಗೆ ಬಂದು ಪ್ಲಸ್ ಸೆಕೆಂಡ್ ಕೊಟ್ಟು ಮೀಡಿಯಾ ಕೊಟ್ಟು ಇಲ್ಲಿ ಒಂದು ಫೋಟೋನ ಹಾಕ್ಕೊಳ್ಳಿ. ಈ ಒಂದು ಫೋಟೋನ ಹಾಕ್ಕೊಂಡು ಮೇಲ್ಗಡೆ 3 ಲೈನ್ ಓಕೆ ಮಾಡಿ ಫುಲ್ ಕಂಪೋಸಿಷನ್ ಏರಿಯಾ ಇಟ್ಕೊಳ್ಳಿ. ಈ ಥರ ಕಾಣುತ್ತೆ. ಇದನ್ನು ಈ ಬೀಟ್ ಮಾರ್ಕ್ವರೆಗೂ ಈ ಫೋಟೋನ ಈ ಥರ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ. ಈ ಥರ ಲೆಂತ್ ಫೋಟೋ ಇರ್ತದೆ. ಈ ಥರ ಫೋಟೋ ರಿಪ್ಲೇಸ್ ಮಾಡಿಕೊಂಡು ಬ್ಯಾಕ್ ಬಂದು ಶೇಕ್ ಎಫೆಕ್ಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇಲ್ಲಿ ಒಂದು ಶೇಪ್ ಇದೆ ನೋಡಿ, ಈ ಥರ ಬಂದಿರ್ತದೆ ನಿಮಗೆ. ಈ ಒಂದು ಶೇಪ್ನ ಓಕೆ ಮಾಡಿ ಡಬಲ್ ಟ್ಯಾಪ್ ಮೇಲೆ ಓಕೆ ಮಾಡಿ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ಬುಕ್ ಮಾರ್ಕ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಇಲ್ಲಿ 7 ಸೆಕೆಂಡ್ 15 ಪಾಯಿಂಟಿಗೆ ಬಂದು ಡಬಲ್ ಟ್ಯಾಪ್ ಮೇಲೆ ಓಕೆ ಮಾಡಿ ಪೇಸ್ಟ್ ಅಂತ ಕೊಡಿ. ಈ ಥರ ಕರೆಕ್ಟಾಗಿ ಬಿಟ್ ಮಾರ್ಕಿಗೆ ಅದು ಅಡ್ಜಸ್ಟ್ ಆಗುತ್ತೆ. ಈ ಥರ ಎಫೆಕ್ಟ್ ಆ್ಯಡ್ ಆಗುತ್ತೆ. ಮತ್ತು ಇಲ್ಲಿದ್ದ ನೀವು ಈ ಮುಂಚೆ ಒಂದು ಗ್ರೂಪ್ ಸ್ಟಾರ್ಟಿಂಗಲ್ಲಿ ಈ ಗ್ರೂಪ್ ಇದೆಯಲ್ಲ, ಇದೇ ಗ್ರೂಪ್ನ ಇನ್ನೊಂದು ಸ್ವಲ್ಪ ಕಾಪಿ ಮಾಡ್ಕೊಳ್ಳಿ. ಇದನ್ನು ಗ್ರೂಪ್ನ ಓಕೆ ಮಾಡಿ ಇಲ್ಲಿ ಡಬಲ್ ಟ್ಯಾಪ್ ಮೇಲೆ ಓಕೆ ಮಾಡಿ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ಇಲ್ಲಿ ಮುಂದೆ ಬನ್ನಿ. ಎಷ್ಟು ಸೆಕೆಂಡ್ಗಪ್ಪ ಅಂದರೆ 11 ಸೆಕೆಂಡ್ 8 ಪಾಯಿಂಟಿಗೆ ಬಂದು ಡಬಲ್ ಟ್ಯಾಪ್ ಮೇಲೆ ಓಕೆ ಮಾಡಿ ಪೇಸ್ಟ್ ಅಂತ ಕೊಡಿ. ಇದೇ ರೀತಿ ನೀವು ಪೇಸ್ಟ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ ಈ ಒಂದು ಗ್ರೂಪ್ನ. ಎಲ್ಲಿವರೆಗಪ್ಪ ಅಂದರೆ ಈ ಥರ ಗ್ರೂಪ್ನ ಪೇಸ್ಟ್ ಮಾಡಿಕೊಂಡು ಡಬಲ್ ಟ್ಯಾಪ್ ಮೇಲೆ ಓಕೆ ಮಾಡಿ ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿರೋ ಗ್ರೂಪ್ನ ಈ ಥರ ಬೀಟ್ ಮಾರ್ಕಿಗೆ ಕಡಿಮೆ ಇದ್ದರೆ ಟೈಮಿಂಗಲ್ಲಿ ಹೋಗಿ ಒಂದು ಆಪ್ಷನ್ ಓಕೆ ಮಾಡಿದ್ರೆ ಕರೆಕ್ಟಾಗಿ ಆ್ಯಡ್ ಆಗುತ್ತೆ.
ಇದನ್ನು ಕರೆಕ್ಟಾಗಿ 18 ಸೆಕೆಂಡ್ ಒಂದೊಂದು ಪಾಯಿಂಟ್ವರೆಗೂ ಅದೇ ಒಂದು ಶೇಪ್ನ ಆ್ಯಡ್ ಮಾಡ್ಕೊಳ್ಳಿ. ಈ ಗ್ರೂಪಲ್ಲಿ ಯಾವ ಥರ ಫೋಟೋ ಹಾಕ್ಯದಂತ ಈಗ ತಾನೇ ಹೇಳ್ಕೊಟ್ಟಿದ್ದೀನಿ. ಈ ಥರ ಆ್ಯಡ್ ಮಾಡ್ಕೊಳ್ಳಿ. ಈ ಥರ ಕರೆಕ್ಟಾಗಿ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡು ಈಗ ಕರೆಕ್ಟಾಗಿ 18 ಸೆಕೆಂಡು 12 ಪಾಯಿಂಟ್ಲಿದ್ದ ಬೇರೆ ಒಂದು ಎಫೆಕ್ಟ್ನ ಆ್ಯಡ್ ಮಾಡಬೇಕು. ಈಗ ಒಂದು ಸ್ಟೆಪ್ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ಶೇಕ್ ಎಫೆಕ್ಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇಲ್ಲಿ ಲಾಸ್ಟಲ್ಲಿ ಒಂದು ಶೇಪ್ ಕೊಟ್ಟಿದ್ದೀನಿ ನೋಡಿ. ಈ ಗ್ರೂಪ್ನ ಓಕೆ ಮಾಡಿ ಲಾಸ್ಟಲ್ಲಿ ಶೇಕ್ ಎಫೆಕ್ಟಲ್ಲಿ ಈ ಗ್ರೂಪ್ನ ಓಕೆ ಮಾಡಿ ಇಲ್ಲಿ ಡಬಲ್ ಟ್ಯಾಪ್ ಮೇಲೆ ಓಕೆ ಮಾಡಿ ಕಾಪಿ ಮಾಡ್ಕೊಳ್ಳಿ. ಈ ಲೇಯರ್ನ ಕಾಪಿ ಮಾಡ್ಕೊಂಡು ಬುಕ್ ಮಾರ್ಕ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಇಲ್ಲಿ ಕರೆಕ್ಟಾಗಿ ಮುಂದೆ ಎಷ್ಟು ಸೆಕೆಂಡಿಗಪ್ಪ ಅಂದರೆ 18 ಸೆಕೆಂಡು 12 ಪಾಯಿಂಟಿಗೆ ಬಂದು ಡಬಲ್ ಟ್ಯಾಪ್ ಮೇಲೆ ಓಕೆ ಮಾಡಿ ಪೇಸ್ಟ್ ಅಂತ ಕೊಡಿ. ಈ ಥರ ಪೇಸ್ಟ್ ಆಗುತ್ತೆ. ಇದ್ರೊಳಗೆ ಫೋಟೋನ ಹಾಕಿ ಬರಬೇಕು. ಸ್ಟಾರ್ಟಿಂಗಲ್ಲಿ ಫಸ್ಟ್ನೇ ಗ್ರೂಪು ಕರೆಕ್ಟಾಗಿ ಬೀಟ್ ಮಾರ್ಕಿಗೆ ಆ್ಯಡ್ ಆಗುತ್ತೆ. ಈ ಥರ ಬೀಟ್ ಮಾರ್ಕಿಗೆ ಬಂದು ಪೇಸ್ಟ್ ಮಾಡ್ಕೊತ ಹೋಗ್ಬೇಕಾಗುತ್ತೆ. ಈ ಥರ ಬೀಟ್ ಮಾರ್ಕಿಗೆ ಕಡಿಮೆ ಇದ್ದರೆ ಟೈಮಿಂಗಲ್ಲಿ ಹೋಗಿ ಈ ಒಂದು ಆಪ್ಷನ್ ಓಕೆ ಮಾಡಿದ್ರೆ ಕರೆಕ್ಟಾಗಿ ಆ್ಯಡ್ ಆಗುತ್ತೆ. ಇದೇ ರೀತಿ ಈ ಒಂದು ಗ್ರೂಪ್ನ ಎಂಡ್ವರೆಗೆ ಆ್ಯಡ್ ಮಾಡ್ಬೇಕು ನೀವು. ಈ ಥರ ಬೀಟ್ ಮಾರ್ಕಿಗೆ ಎಷ್ಟರ ಇದ್ದರೆ ಸೇಮ್ ಟೈಮಿಂಗಲ್ಲಿ ಹೋಗಿ ಈ ಒಂದು ಆಪ್ಷನ್ ಓಕೆ ಮಾಡಿದ್ರೆ ಕರೆಕ್ಟಾಗಿ ಅದಕ್ಕಿರೋ ಎಫೆಕ್ಟ್ ಎಲ್ಲ ಆ್ಯಡ್ ಆಗ್ತವೆ. ಇದೇ ರೀತಿ ಈ ಒಂದು ಗ್ರೂಪ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಗಾಯ್ಸ್, ನಾ ಹೇಳಿದ ಅರ್ಥ ಆಗಿದೆ ಅನ್ಕೊತೀನಿ. ವಿಡಿಯೋ ಇಷ್ಟವಾದರೆ ಒಂದು ಲೈಕನ್ನು ಮಾಡಿ, ಆದಷ್ಟು ಮಂದಿಗೆ ಶೇರ್ ಮಾಡಿ. ಇನ್ನು ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ನೋಡ್ಕೊಳ್ಳಿ. ಲೇಟ್ ಆದ್ರೂ ನೀಟಾಗಿ ಈ ಥರ ಈ ಒಂದು ಗ್ರೂಪ್ನ ಲಾಸ್ಟ್ವರೆಗೆ ಪೇಸ್ಟ್ ಮಾಡ್ಕೊಳ್ಳಿ. ಎಲ್ಲಿವರೆಗಪ್ಪ ಅಂದರೆ ಲಾಸ್ಟ್ವರೆಗೆ ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ಇದ್ರೊಳಗೆ ಫೋಟೋನ ಯಾವ ಥರ ಹಾಕ್ಯದಪ್ಪ ಅಂದರೆ ಈಗ ಯಾವ ಥರ ಫೋಟೋ ಹಾಕ್ಯದಂದರೆ ಇವಾಗ ಎಷ್ಟು ಸೆಕೆಂಡಿಗಪ್ಪ ಅಂದರೆ ಕರೆಕ್ಟಾಗಿ 18 ಸೆಕೆಂಡು 12 ಪಾಯಿಂಟಿಗೆ ಬಂದು ಈ ಗ್ರೂಪ್ನ ಓಕೆ ಮಾಡಿ ಎಡಿಟ್ ಗ್ರೂಪಲ್ಲಿ ಹೋಗಿ ಈ ಥರ 3 ಶೇಪ್ ಇರ್ತವೆ. ಇಲ್ಲಿ 3 ಶೇಪಲ್ಲಿ ಕೆಳಗಡೆ ಎರಡು ಸೋಮು ಕ್ರಿಯೇಷನ್ ಅಂತ ಇರ್ತವೆ ನೋಡಿ. ಅವೆರಡು ಶೇಪಲ್ಲಿ ಒಂದೇ ಫೋಟೋನ ಹಾಕಬೇಕಾಗುತ್ತೆ. ಶೇಪ್ನ ಓಕೆ ಮಾಡಿ ಕಲರಲ್ಲಿ ಹೋಗಿ ಸ್ಟಾರ್ ಹಾಕಿನ ಕೊಟ್ಟರೆ ಈ ಥರ ಬ್ಯಾಕ್ಗ್ರೌಂಡಿಗೆ ಫೋಟೋಗಳು ಆ್ಯಡ್ ಆಗ್ತವೆ. ಇದನ್ನ ಓಕೆ ಮಾಡಿ ನೀವು ಫೋಟೋನ ನಿಮ್ಗೆ ಇಷ್ಟವಾದ ಫೋಟೋನ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಇದೇ ರೀತಿ ಎರಡು ಶೇಪಿಗೆ ಫೋಟೋ ಮಾತ್ರ ಹಾಕಿರ್ಬೇಕು. ಮೇಲ್ಗಡೆ ಇರೋದು ಶೇಪಿಗೆ ಮುಂಚೆನೇ ಆ್ಯಡ್ ಆಗಿರ್ತದೆ. ಇದೇ ರೀತಿ ನೀವು ಇಲ್ಲಿ ದೇಶ ಫೋಟೋ ಇದೆ ನೋಡಿ, ಕರೆಕ್ಟಾಗಿ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ಕರೆಕ್ಟಾಗಿ ಎಷ್ಟು ಶೇಪ್ ಇದ್ದಾವೆ ಅಲ್ಲಿವರೆಗೂ ಈ ಒಂದು ಎಫೆಕ್ಟ್ನ ಆ್ಯಡ್ ಮಾಡ್ಕೊಳ್ಳಿ. 18 ಸೆಕೆಂಡು 12 ಪಾಯಿಂಟ್ಲಿದ್ದ ಈ ಥರ ಎಲ್ಲ ಗ್ರೂಪಿಗೆ ಈ ಥರ ಪೇಸ್ಟ್ ಮಾಡ್ಕೊತ ಹೋಗಿ. ನಾ ಹೇಳ್ದ ಅರ್ಥ ಇದೆ ಅನ್ಕೊಂತೀನಿ. ಅರ್ಥ ಹೋದ್ರೆ ಒಂದು ಲೈಕ್ ಮಾಡಿ, ಇಷ್ಟವಾದರೆ ಆದಷ್ಟು ಮಂದಿಗೆ ಶೇರ್ ಮಾಡಿ. ಇದರೊಳಗಡೆ ಎಲ್ಲ ಫೋಟೋ ಹಾಕೊಳ್ಳಿ. ನಾನು ಇಷ್ಟು ಮಾತ್ರ ಹೇಳ್ಕೊಟ್ಟಿದ್ದೀನಿ. ವೀಡಿಯೋ ಲೆಂತ್ ಆಗುತ್ತೆ ಅಂತ ಅದಕ್ಕೋಸ್ಕರ ನೀವು ಲೇಟ್ ಆದ್ರೆ ನೋಡ್ಕೊಂಡು ಮಾಡಿಕೊಂಡು ಕರೆಕ್ಟಾಗಿ ಇದೆಲ್ಲ ನೋಡ್ಕೊಳ್ಳಿ. ನೋಡಿಕೊಂಡು ಮೇಲ್ಗಡೆ ಆರಾಮ ವರ್ಕ್ ಓಕೆ ಮಾಡಿ. ಇಲ್ಲಿ ವೀಡಿಯೋ ಅಂತ ಕೊಟ್ಟು ನಿಮ್ಗೆ ಇಷ್ಟವಾದ ಕ್ವಾಲಿಟಿಲಿ ವೀಡಿಯೋನ ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ. 5 ನಿಮಿಷ ಸೇವ್ ಆಗುತ್ತೆ. ಮತ್ತೆ ಸಿಗುತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. Okay, bye.